ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ರಂಜಾನ್ ಹಬ್ಬದಂದು ಎಲ್ಲರಿಗೂ ಶುಭಾಶಯಗಳು.
ರಂಜಾನ್ ಹಬ್ಬದಂದು ಎಲ್ಲರಿಗೂ ಆತ್ಮೀಯ ಶುಭಾಶಯಗಳು.
ಇವತ್ತು ತ್ಯಾಗ ಮತ್ತು ಬಲಿದಾನದ ಸಂಕೇತವಾದಂತಹ ಪವಿತ್ರವಾದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಸರ್ವರಿಗೂ ಕೋರುತ್ತಾ, ಇವತ್ತು ಎಲ್ಲ ಕಡೆ ಮುಸ್ಲಿಂ ಬಾಂಧವರು ತಮ್ಮ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಪರಸ್ಪರ ಪ್ರಾರ್ಥನೆಯನ್ನು ಒಂದು ನಮಾಜನ್ನು ಮಾಡಿ ಇವತ್ತು ಎಲ್ಲ ಸ್ನೇಹಿತರು ಕೂಡ ಭಾಳ ಸಂಭ್ರಮದಿಂದ ಆಚರಿಸುವಂತಹ ಈ ಒಂದು ರಂಜಾನ್ ಹಬ್ಬ ನಾಡಿನ ಎಲ್ಲ ರೈತರಿಗೆ ಮಳೆ ಬೆಳೆ ಆಗಿ, ದೇಶದಲ್ಲಿ ಸುಭಿಕ್ಷವಾಗಿ ಮಳೆ ಬೆಳೆ ಆಗಿ ರೈತರಿಗೆ ಮತ್ತು ಎಲ್ಲರೂ ಕೂಡ ಒಳ್ಳೆ ಉತ್ತಮವಾದ ಬೆಳೆ ಬಂದು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ತಾ ಈ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್. ಎಲ್ಲ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯನ ಕೋರುತ್ತಾ, ಈ ಹಬ್ಬದ 30 ದಿನದ ಉಪವಾಸವನ್ನು ತೀರಿಸಿ 30ನೇ ದಿನ ಈದ್ ಉಲ್ ಫಿತರ್ ನಮಾಜನ್ನು ಮಾಡಲಿಕ್ಕೆ ಪ್ರತಿ ಮುಸ್ಲಿಂ ಬಾಂಧವರು ಎಲ್ಲರೂ ತಮ್ಮ ತಮ್ಮ ಮಸೀದಿಯಿಂದ ಕಾಲ್ನಡಿಗೆಯ ಮೂಲಕ ಅಲ್ಲಾಹನ ಕಲ್ಮವನ್ನು ಓದುತ್ತಾ ಈದ್ಗಾ ಮೈದಾನಕ್ಕೆ ಇಂದು ಸೇರಿದ್ದೇವೆ. ಇಲ್ಲಿ ಸ್ಪೆಷಲ್ ನಮಾಜ್ ಇರುತ್ತೆ, ವಿತರ್ ನಮಾಜ್. ಇದನ್ನು ಮುಗಿಸಿ ಎಲ್ಲ ತಮ್ಮ ತಮ್ಮ ಸ್ನೇಹಿತ ಬಾಂಧವರಿಗೆ ಹಸ್ತಲಾಘವನ್ನು ಮಾಡುತ್ತಾ ಖುಷಿಯನ್ನು ಹಂಚ್ಕೊಳ್ಳಿಕ್ಕೆ ಇವತ್ತು ಒಂದು ಮುಖ್ಯವಾದ ದಿನ ಅಂತ ಹೇಳ್ತಾ ಇದ್ದೀವಿ. ಈ ದಿನದ ವಿಶೇಷತೆ, ನಾವು ಪ್ರೇಯರಲ್ಲಿ ಇವತ್ತು ಏನನ್ನ ಕೇಳ್ಕೊಂಡಿದ್ದೀವಿ ಅಂತಂದರೆ, ಮಳೆ ಈ ಬಿಸಿಲಿನ ತಾಪಮಾನವನ್ನು ತಡೆಯೋಕ್ಕಾಗದೆ ಜನರು ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ. ಅದರಿಂದ ಆ ಭಗವಂತ ಅಲ್ಲ ಮಳೆಯನ್ನು ನೀಡಲಿ, ರೈತರಿಗೆ ಒಳ್ಳೆಯ ಸೌಲಭ್ಯ ಆಗಲಿ ಅಂತ, ಮತ್ತು ದೇಶದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಬೆಳೀಲಿ, ಈ ಕೋಮುವಾದವನ್ನು ತೊಲಗಲಿ ಅಂತ ಇವತ್ತಿನ ನಮ್ಮ ಪ್ರೇಯರ್ನ ಮುಖ್ಯಾಂಶಗಳಲ್ಲಿ ನಾವು ಬೇಡ್ಕೊಂಡಿದ್ದೇವೆ. ಅಸ್ಸಲಾಮು ಅಲೈಕುಮ್.